ನಮಸ್ಕಾರ, ಗುಡ್ ಮಾರ್ನಿಂಗ್ ಎಲ್ಲರಿಗೆ ಸಹ. Welcome back to my channel.
ಇಲ್ಲೆಲ್ಲ ತಕೊಂಡು ಹೊರಟಿದ್ದಾರೆ. ಮಂಡೆಗೆ ನಮ್ಮ ಸ್ಟೂಡೆಂಟ್ ಯೂರೋ ಕಿಡ್ಸದು ಬ್ಯಾಗ್, ಕೈಯಲ್ಲಿ ಬುಕ್. ಇಲ್ಲಿ ಹೋಮ್ವರ್ಕ್ ಕೊಟ್ಟಿದ್ರು ವೀಕೆಂಡಿಗೆ, ಹೋಮ್ವರ್ಕ್ ಎಲ್ಲ ಬರಿಸಿ ಇನ್ನು ವಾಪಸ್ ಮನೆಗೆಲ್ಲ, ಶಾಲೆಗೆ. ಅವರನ್ನು ಶಾಲೆಗೆ ಬಿಟ್ಟು ನಾವು ಜಿಮ್ಮಿಗೆ. ಸಂಡೇ ರಜೆ ಇತ್ತು, ಇವತ್ತು ಮಂಡೇ ಅಲ್ಲ, ನೋಡಬೇಕು ಯಾವುದೆಲ್ಲ ಎಲ್ಲೂ ಇವತ್ತು ಮಾತಾಡ್ತದೆ ನೋಡಬೇಕು.
ಮಧ್ಯಾಹ್ನ ಕಿಯಾರಾನು ಪಿಕಪ್ ಮಾಡಲಿಕ್ಕೆ ಬಂದೇನೆ. ಪಿಕಪ್ ಮಾಡಲಿಕ್ಕೆ ಬರುವಾಗ ಇವಳು ಸೀದಾ ಮನೆಗೆ ಬರುವ ಪಂಚಾಯತಿಗಿಲ್ಲ, ಸ್ವಲ್ಪ ಇದ್ದದಲ್ಲೆಲ್ಲ ಆಡಿ ಮತ್ತೆ ನಾವು ವಾಪಸ್ ಮನೆಗೆ ಹೋಗುದು.
ಇವಳ ಬ್ಯಾಗಿಗೊಂದು ಸ್ವಿಂಗ್, ಇವಳಿಗೊಂದು ಸ್ವಿಂಗ್. ಅಯ್ಯೋ, ಹೊರ ಸಿಕ್ಕಿದ ಮಗ, ಬಂದ ನಿನ್ನ ತಮ್ಮು. ಅಯ್ಯೋ, ನಿಮ್ಮ ಅನುಬಂಧವೇ. ಎಂತ ಮಗ? ಎಲ್ಲ ಎಲ್ಲ ಬರ್ರ ಬರ್ರ. ಎಲ್ಲಿ ಕೊಂಡೋಗ್ತಿ? ಸ್ಕೂಲಿಗ? ಯಾಬಾ. ಹಾರ್ಸ್ ಮೇಲೆ ಕುತ್ಕೊಂಡು ಹೋಗುದು ಮಗ, ನೀನ್ ಹಿಡಿದುಕೊಂಡು ಹೋಗುದಾ? ಬೇಡ ಅಕ್ಕ ಬೇಡ, ಶಾಲೆ ಒಂದು ಬೇಡ, ಅಯ್ಯೋ ಬೇಡ ಅಕ್ಕ ಅಕ್ಕ ಬೇಡ ಮಗ, ಸಾಕು, ಅಲ್ಲೇ ನಿಲ್ಲಿ ಅವ, ಅಲ್ಲೇ ನಿಲ್ಲಿ. ಹಾ ಹಾ ಹಾ, ಯಾರ ಮಗಿದು ಸುಂದರಿ? ಮುಖ ಇಡ್ಲಿಕ್ಕೆ ಮಾಡಿಕೊಟ್ಟಿದ್ದಾರೆ. Crazy hair. ಇವನ ಮುಸುಂಟು ನೋಡುವಾಗಲೇ ಕೊಂಡಾಟ ಆಗ್ತದೆ. ಓ ಹೋಗಿ.
ರಾತ್ರಿ ಡಿನ್ನರ್ಗೆ ಎಲ್ಲ ಬ್ಯಾಲೆನ್ಸ್ ಮಾಡಿ ನಾನು ಫೈಬರ್ಸ್ಗೆ ಸ್ಯಾಲೆಡ್, ಪ್ರೋಟೀನ್ಗೆ ಚಿಕನ್ ಹಾಗೂ ದಾಲನ್ನು ತಗೊಂಡಿದ್ದೇನೆ.
ಡಿನ್ನರ್ ಆದಷ್ಟು ಬೇಗ ಆದಷ್ಟು ಲೈಟ್ ತಿನ್ನಲಿಕ್ಕೆ ನಾನು ನೋಡ್ತಿದ್ದೇನೆ. ಜಾಸ್ತಿ ಪ್ರೋಟೀನ್ ಹಾಗೂ ಫೈಬರ್, ಕಾರ್ಬ್ಸನ್ನು ಅವಾಯ್ಡ್ ಮಾಡಲಿಕ್ಕೆ ಹೇಳಿದ್ದಾರೆ. ಅದರಿಂದಾಗಿ ನೋಡಿದ್ರಲ್ಲ, ಸೊಪ್ಪು ಸೊಪ್ಪು ಒಳಗಿದ್ದಾರೆ, ಚಿಕನ್ ಉಂಟು, ಮತ್ತು ಒಂದು ಚಂಬು ದಾಲ್. ಇದನ್ನು ಕುಡಿಯುವುದಾ ತಿನ್ನುವುದಾ ಏನಾದರೂ ಮಾಡಿ ಹೊಟ್ಟೆಗೆ ಸಾಗಿಸಿ ಮತ್ತೆ ಸ್ವಲ್ಪ ನಡಿಬೇಕು. ನಡೆದು ಮತ್ತೆ ಚೋಚ ಹೆಚ್ಚು ಎಚ್ಚರಿಕೆ ಇದ್ದರೆ ಸಹ ಹಸಿವೆ ಆಗ್ತದಲ್ಲ, ನೈಟ್ ಕ್ರೇವಿಂಗ್ ಎಲ್ಲ ಹೇಳ್ತಾರಲ್ಲ, ಇನ್ನು ಬರಬಾರ್ದು. ಇನ್ನು ಎಕ್ಸಸೈಸ್ ಎಲ್ಲ ಮಾಡಿದರೆ ಮತ್ತೆ ಪ್ರಯೋಜನ ಇಲ್ಲ. ಕ್ಯಾಲರೀಸ್ ಬರ್ನ್ ಮಾಡಿ ಇನ್ನೂ ಜಾಸ್ತಿ ಕ್ಯಾಲರೀಸ್ ಇಂಟೇಕ್ ಮಾಡಿದರೆ ವೇಸ್ಟ್. ಅದರಿಂದಾಗಿ ಕ್ಯಾಲರೀಸ್ ಮೇಂಟೈನ್ ಮಾಡಬೇಕು. ಹೀಗೆ ಸೊಪ್ಪು ಚೊಪ್ಪು ಅದೆಲ್ಲ ತಿಂದರೆ ವೇಟ್ ಕಮ್ಮಿ ಆಗ್ತದೆ. ನೋಡುವ, ಜರ್ನಿ ಸ್ಟಾರ್ಟ್ ಮಾಡಿದ್ದೇನೆ, ಎಷ್ಟು ಕಮ್ಮಿ ಆಗ್ತದೆ ಎಲ್ಲ ಶೇರ್ ಮಾಡ್ತೇನಲ್ಲ, ನಿಮಗೆ ಸಹ ಗೊತ್ತಾಗ್ತದೆ. ಉಳಿದವರಿಗೆಲ್ಲ ಕಂಚಲ ಹಾಗೂ ದಾಲ್. ಕಂಚಲ.
ಕಂಚಲ ಏನು ನಿಂಗೆ ಜಪ್ಪುದ್ಲವ ಅಂತ ಕೇಳಬೇಡಿ, ಜಪ್ತದೆ. ಇದಕ್ಕೆ ನಾನು ಬೆಲ್ಲ ಹಾಕಿದ್ದೇನೆ. ತುಂಬ ಕೈಪೆತ್ತು, ಕೈಪೆದ್ರೆ ಯಾರು ತಿನ್ಲಿಕ್ಕೆಲ್ಲ, ತುಂಬ ಕೈಪೆತ್ತು. ಅದಕ್ಕೆ ನಾನು ಸ್ವಲ್ಪ ಬೆಲ್ಲ ಹಾಕಿದ್ದೇನೆ. ಅದರಿಂದಾಗಿ ನಾನು ರಾತ್ರಿ ತಿನ್ನಲಿಲ್ಲ, ನಾಳೆ ಮಧ್ಯಾಹ್ನ ನಾನು ತಿಂತೇನೆ. ಉಳಿದವ್ರಿಗೆಲ್ಲ ಕಂಚಲ ಮತ್ತೆ ದಾಲ್. ನನಗೆ ಒಂದು ನೆನಪಾಯ್ತು ಗಾದೆ, ತುಳುವಲ್ಲಿ ಒಂದು ಗಾದೆ ಉಂಟು, ಕಂಚಲ ಎತ್ತಿನ ಎಂಚಲ ಉಣ್ಣುಲಿ. ನನ್ನ ಅಜ್ಜಿ ಯಾವತ್ತೂ ಹೇಳ್ತಿದ್ರು ಈ ಡೈಲಾಗ್. ನನ್ನ ಮಮ್ಮಿ ಕಂಚಲ ಮಾಡ್ತಾರಲ್ಲ, ಆ ದಿನ ಈ ಡೈಲಾಗ್ ಬರ್ತದೆ. ನಮಗೆ ಸ್ವಲ್ಪ ಮೋಟಿವೇಟ್ ಮಾಡೋದು ಅವ್ರು ಕಂಚಲ ತಿನ್ಲಿಕ್ಕೆ. ಈಗೆಲ್ಲ ಹೆಲ್ತ್ ಬೆನಿಫಿಟ್ ಗೊತ್ತುಂಟಲ್ಲ, ನಾವೇ ತಿಂತೇವೆ. ಮುಂಚೆ ಚಿಕ್ಕ ಇರುವಾಗ ಕಂಚಲ ಕೈಪೆ ಅಲ್ಲ, ಯಾರಿಗೆ ಇಷ್ಟ ಇರ್ತದೆ, ಯಾರು ಸಹ ತಿನ್ನುದಿಲ್ಲ. ಹಾಗೆ ನಾವು ಸಹ ಜಪ್ತಿರ್ಲಿಲ್ಲ. ಈಗ ಹೆಲ್ತ್ ಬೆನಿಫಿಟ್ ಎಲ್ಲ ಓದಿದ್ರೆ 2 ಪ್ಲೇಟ್ ತಿನ್ನುವೆವು. ಅದು ಹಾಗೆ ಅಲ್ಲ, ಏಜ್ ಆದಾಗ ಹೆಲ್ತ್ ಬೆನಿಫಿಟ್ ಎಲ್ಲ ನೋಡುವಾಗ ತಿನ್ನುವ ಅಂತೇಳಿ ಆಗ್ತದೆ. ಚಿಕ್ಕ ಇರುವಾಗ ಬೇಡ, ಯಾಕೆ ಬೇಕು.
UAE ತುಂಬ ಕ್ಲೀನ್ ಹೇಳ್ತಾರಲ್ಲ, ಇದಕ್ಕೆ ಸಿಗ್ನಲ್ ಅನ್ಸ ಬಿಡುದಿಲ್ಲ, ಸಿಗ್ನಲ್ ಅನ್ಸ ಬಟ್ಟೆಯಲ್ಲಿ ಒರೆಸ್ತಾ ಇದ್ರು.
ಇವತ್ತು ಇದೆಲ್ಲ ಟ್ರೈನಿಂಗ್ ಮಾಡಿಸಿದ್ರು. ಇದರ ಮೇಲೆ ನಿಲ್ಕೆ, ಕೆಳಗೆ ಇಳಿಕೆ, ಹತ್ತಲಿಕ್ಕೆ ಇಳಿಕೆ, ಹತ್ತಲಿಕ್ಕೆ ಇಳಿಕೆ. ಮತ್ತು ಅದರ ಮೇಲೆ ಮಲಗಿ ಮೌಂಟೇನ್ ಕ್ಲೈಂಬಿಂಗ್ ಮಾಡಲಿಕ್ಕಿತ್ತು. 3 ಸೆಟ್ ಅಷ್ಟೇ, 15 15 ಬೆನ್ನು ಕೊಳಿಯುವವರೆಗೆ. ಒಂದ್ಸಲ ನೋಡಿದ್ರಲ್ಲ, ಈಗ ನನ್ನ ಮುಖ ನೋಡಿ, ಸ್ಪೀಚ್ಲೆಸ್ ಆಗಿದೆ, ಸ್ಪೀಚ್ಲೆಸ್. ನಾವು ಇಷ್ಟು ದಿನ ಕಾರ್ಡಿಯೋ ಮಾಡಿಕೊಂಡು ಹೋಗ್ತಿದ್ದೆವು, ಇವತ್ತು ಫಂಕ್ಷನಲ್ ಟ್ರೈನಿಂಗ್ ಮಾಡಿದರು. ಮಾತಾಡುವ ಸ್ಥಿತಿಯಲ್ಲಿಲ್ಲ. ಇದು 4th ಫ್ಲೋರಲ್ಲಿ ಇದ್ದೇವೆ. ಹೇಗೆ ಸಹ ಮಾಡಿ ಗ್ರೌಂಡ್ಗೆ ಹೋದರೆ ಆಯಿತು. ಕ್ರೇನ್ ಆದರೆ ಕ್ರೇನಲ್ಲಿ ಹೋದರೆ ಆಯಿತು.
ಮಧ್ಯಾಹ್ನ ಕಿಯಾರನ್ನು ಪಿಕಪ್ ಮಾಡಿ ಬಂದೆ. ಇಲ್ಲಿ ಸ್ಕೂಲ್ ಬಸ್ ಒಂದು ರೂಲ್ ಉಂಟು, ಫ್ಲಾಪ್ ಸ್ಟಾಪ್ ಅಂತೇಳಿ ಓಪನ್ ಆದಾಗ ಹಿಂದೆ ಎಲ್ಲ ಗಾಡಿ ಕಂಪಲ್ಸರಿಯಾಗಿ ನಿಲ್ಬೇಕು. ಯಾಕಂದ್ರೆ ಮಕ್ಕಳು ಕ್ರಾಸಿಂಗ್ ಮಾಡ್ತಾ ಇರ್ತಾರೆ. ಸೀದಾ ಹೋದ್ರೆ ಗೊತ್ತುಂಟಲ್ಲ, ಫೈನ್ ಹಾಕ್ತಾರೆ ಅಷ್ಟೇ. ಸಂಜೆಗೆ ನಾವೆಲ್ಲ ಸಹ ಕೂತ್ಕೊಂಡು ಕ್ರಿಬ್ ಮಾಡ್ತಿದ್ದೇವೆ, ಕ್ರಿಸ್ಮಸ್ ಕ್ರಿಬ್. ಕ್ರಿಸ್ಮಸ್ಸಿಗೆ ತುಂಬ ಮೇನ್ ಮೇನ್ ಪಾರ್ಟ್ಸ್ ಉಂಟಾಯ್ತು. ಅದರಲ್ಲಿ ಒಂದು ಮೇನ್ ರೋಲ್ ಅಂದರೆ ಕ್ರಿಸ್ಮಸ್ ಕ್ರಿಬ್ನು. ಎಲ್ಲ ಮಕ್ಕಳಿಗೆ ಇದು ಮಾಡೋದಂದ್ರೆ ತುಂಬ ಇಷ್ಟ. ನನ್ನ ಹಸ್ಬೆಂಡ್ಗಂತೂ ಇದೆಲ್ಲ ಮಾಡೋದಂದ್ರೆ ತುಂಬ ಇಂಟ್ರೆಸ್ಟ್. ಅವ್ರು ಊರಲ್ಲಿ ಆಗ್ತಿದ್ರೆ ಫೌಂಟೇನ್ ಹಾಗೂ ತುಂಬ ಬೆಳೆಗಳನ್ನೆಲ್ಲ ಬೆಳೆಸಿ ಒಳ್ಳೆ ರೀತಿಯಲ್ಲಿ ಕ್ರಿಬ್ ಮಾಡ್ತಿದ್ರು. ಇಲ್ಲಿ ಅಷ್ಟೆಲ್ಲ ನಮಗೆ ಮಾಡಲಿಕ್ಕೆ ಆಗುದಿಲ್ಲ, ಯಾಕಂದರೆ ಸ್ಪೇಸ್ ಬೇಕಲ್ಲ ಅದಕ್ಕೆಲ್ಲ. ಅದರಿಂದಾಗಿ ಚಿಕ್ಕ ಮಟ್ಟದಲ್ಲಿ ಮಾಡ್ತಿದ್ದೇವೆ. ಈ ಕ್ರಿಬ್ಬನ್ನು ನಾವು ನಮ್ಮ ಫ್ರೆಂಡ್ಸ್ ಅವ್ರು ಮಂಗಳೂರಿಗೆ ಹೋಗಿದ್ರು, ಅವರ ಜೊತೆ ತರಿಸಿದ್ದು. ರಾಹುಲ್ ಹೋಗಿ ಸೆಲೆಕ್ಟ್ ಮಾಡಿ ಫೋಟೋಸ್ ಎಲ್ಲ ಕಲಿಸಿ ನಾವು ಫೈನಲೈಸ್ ಮಾಡಿ ತಗೊಂಡದು. ತುಂಬ thanks Rahul ಹಾಗೂ ದೀಕ್ಷಾಗೆ. ಅವರು ತಂದದ್ರಿಂದ ನಮಗೆ ಈ ಸರ್ತಿ ನಮ್ಮ ಕ್ರಿಸ್ಮಸ್ಸಲ್ಲಿ ಕ್ರಿಬ್ ಇಡಲಿಕ್ಕೆ ಸಾಧ್ಯ ಆಯಿತು. ಇಲ್ಲಾಂದರೆ ಕ್ರಿಬ್ ನಾವು ಇಲ್ಲಿ ತಗೊಳ್ಳಿಕ್ಕೆ ಟ್ರೈ ಮಾಡಿದೆವು, ಆದರೆ ಇಲ್ಲಿ ತುಂಬ ಎಕ್ಸ್ಪೆನ್ಸಿವ್, 800 900 ದಿರಮ್ಸ್ ಹೇಳ್ತಾರೆ ಸಿಂಪಲ್ ಕ್ರಿಬ್ಬಿಗೆ. ಆದರೆ ಊರಲ್ಲಿ ಅಂತೂ ತುಂಬ ಎಫೋರ್ಡೇಬಲ್ ಪ್ರೈಸ್ಗೆ ಸಿಕ್ಕಿತು. ತಕ್ಕ ಸಮಯದಲ್ಲಿ ತಂದ ರಾಹುಲ್ ಹಾಗೂ ದೀಕ್ಷೆಗೆ ತುಂಬ ತುಂಬ thanks.
ಇವಳಿಗೀಗ ತೆಗಿಯದೆ ಅಂತೆಲ್ಲ ಆಗಿದೆ.
ಮೂವಿಂಗ್ ಮಗ, ನೋಡಿ, ತೆಗಿಬಾರ್ದು.
ಆಗ ಹೋಯ್ತಲ್ಲ, ಒಂದು ಕುರಿ ಹೋಯ್ತು. ಕುರಿ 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 ಕುರಿ. ನಾಳೆ ಇರುದು ಡೌಟ್ ಕುರುಬರು ಕುರಿ.
ಏ, ಇಲ್ಲಿ ಮಗ.
ಒಂದು ಕುರಿ ಕಿಡ್ನಾಪ್ ಆಗಿದೆ.
ಈಗ ತೋರಿಸ್ತೇನೆ. ಹೋಗಿ ಮೊದಲು.
ಅಪ್ಪಿಸಿದ.
ಅಪ್ಪೇಶಿದು ಮಗ, ಅಪ್ಪೇಶ್ ಬೇಬಿ ಹುಟ್ಟಿದಷ್ಟೇ ಆಯ್ತಾ? ಏ, ಬೀಳ್ತದೆ.
ಎಷ್ಟು ಕುರಿಗಳುಂಟು? ಮೂರಿದ್ದಾರ ಕುರಿಗಳು. ಇವರ ಅಟೆಂಡೆನ್ಸ್ ತಗೊಳ್ಳೋದು ಒಳ್ಳೆ ಡೈಲಿ ಅಲ್ಲ?
ಒಂದು ಮುಂದೆ ಕಾಣೆ ಆಗ್ತದೆ ಇವತ್ತು.
ಒಂದೊಂದೇ ಕಾಣೆ ಆಗುವ ಚಾನ್ಸಸ್ ಕಾಣ್ತಾ ಉಂಟು.
ಏ ಕೆ, ಎಂತ ಮಾಡ್ತಿದ್ದೆ ಮಗ? ಅಲ್ಲಿ ಬಿಡು, ಅಲ್ಲಿ ಬಿಡು, ಅಲ್ಲಿ ಬಿಡು, ಕೆಳಗೆ.
What this way?
ಇವರನ್ನೆಲ್ಲ ಸರಿ ನೋಡಿ ಫ್ರೆಂಡ್ಸ್, ಇವರೆಲ್ಲ ನಾಳೆ ಇರ್ತಾರಾ ಇಲ್ಲವಾ ಈ ಕುರಿಗಳು ಗೊತ್ತಿಲ್ಲ. ಆ ಶರೋನ್, ಏನು ವ್ಲಾಗಿಂಗ್ ಬಿಸ್ನೆಸ್ ಎಲ್ಲ ಆಯ್ತಾ? ಏನು ನಾಪತ್ತೆ ಆಗಿದ್ದೀರಿ ಅಂತ ಕೇಳ್ತೀರಾ? ನಾಪತ್ತೆ ಆಗ್ಲಿಲ್ಲ. ಹೆಲ್ತ್ is wealth ಅಂತೇಳಿ ಹೇಳ್ತಾರಲ್ಲ, ಅದಕ್ಕೆ ನಾನು ಸ್ವಲ್ಪ ವೆಲ್ತ್ ಕಡೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೇನೆ. ಹೆಲ್ತ್ ಇದ್ರೆ ವೆಲ್ತ್ ಅಲ್ಲ. ಸೊ ಅದರಿಂದಾಗಿ ಸ್ವಲ್ಪ ಜಿಮ್ ಹೋಗುದು ಬರುದು ಟೈಮ್ ಸಿಗ್ತಿಲ್ಲ. ಕಂಟೆಂಟ್ ಇಲ್ಲದೆ ನನಗೆ ಸುಮ್ಮನೆ ಮನೆದೇ ವಿಡಿಯೋಸ್ ಹಾಕ್ಲಿಕ್ಕೆ ನನಗೆ ಸಹ ಬೋರ್ ಆಗ್ತದೆ. ಏನಾದರೂ ಒಂದು ಇನ್ಫಾರ್ಮೇಷನ್ ಕಂಟೆಂಟ್ ಇದ್ರೇನೆ ಒಳ್ಳೆ ಅಲ್ಲ, ನಾವೊಂದು ಎಂತಾದ್ರೂ ಒಂದು ಮೆಸೇಜ್ ಕೊಟ್ಟಾಗ ಆಗ್ತದೆ. ಅದರಿಂದಾಗಿ ಕಂಟೆಂಟ್ ಇಲ್ಲದ್ರೆ ನಾನು ಶೂಟ್ ಮಾಡುದಿಲ್ಲ. ಕಂಟೆಂಟೇ ಇಲ್ಲ, ಯಾಕಂದರೆ ನಾನು ನನ್ನ ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಿದ್ದೇನೆ. ಅದರಿಂದಾಗಿ ಏನು ಕಂಟೆಂಟ್ ನನಗೆ ಶೂಟ್ ಮಾಡಲಿಕ್ಕೆ ಆಗಲಿಲ್ಲ. ಅಭ್ಯಾಸ ಆಗುವವರೆಗೆ ನಾನು ಅದಕ್ಕೆ ಸ್ವಲ್ಪ ಅಭ್ಯಾಸ ಆಗುವವರೆಗೆ ಇದೊಂದು ರೂಟೀನ್ ಆದರೆ ಮತ್ತೆ ಅದು ಬಿಟ್ಟು ಹೋಗುದಿಲ್ಲ. ಸೊ ಅಭ್ಯಾಸ ಆಗುವವರೆಗೆ ಎಂತ ಸಹ ಮಾಡೋದಾದ್ರೆ ಸ್ವಲ್ಪ ಕಷ್ಟ ಉಂಟಲ್ಲ, ಅದರಿಂದಾಗಿ ನಾನು ಸ್ವಲ್ಪ ಕಷ್ಟ ಪಡ್ತಿದ್ದೇನೆ. ಆದರೆ ಒಂದು ದಿನ ಸಹ ಮಿಸ್ ಮಾಡಲಿಲ್ಲ. ಇವತ್ತು ಸ್ಯಾಟರ್ಡೆ ವೀಕೆಂಡ್, ಆದರೆ ಸಹ ಬೆಳಿಗ್ಗೆ ಎದ್ದು ಹೋಗಿ ಬಂದೇನೆ ಜಿಮ್ಮಿಗೆ. ವೇಟಲ್ಲಿ ಅಷ್ಟೇನು ಡಿಫ್ರೆನ್ಸ್ ಗೊತ್ತಾಗಲ್ಲ, ಆದರೆ ನನ್ನ ಮಸಲ್ಸ್ ಟೈಟ್ ಆಗ್ತಾ ಉಂಟು. ಯಾಕಂದರೆ ವೇಟ್ ಲಿಫ್ಟಿಂಗ್ ಮಾಡ್ತಿದ್ದೇನೆ, ಸ್ವಲ್ಪ ಕಾರ್ಡಿಯೋ ಮಾಡ್ತಿದ್ದೇನೆ, ಇನ್ಸ್ಟ್ರಕ್ಟರ್ ಎಂತ ಹೇಳ್ತಾರೆ ಎಲ್ಲ ಮಾಡ್ತಿದ್ದೇನೆ. ಅದರಿಂದಾಗಿ ಸ್ವಲ್ಪ ನಂಗೆ ಗೊತ್ತಾಗ್ತಾ ಉಂಟು. ಕೆಲವೊಮ್ಮೆ ವೇಟ್ ಕಮ್ಮಿ ಆಗುದಿಲ್ಲ, ಆದರೆ ಮಸಲ್ಸ್ ಟೈಟ್ ಆಗ್ತದೆ, ಮತ್ತೆ ವೇಟ್ ಇವೆಂಚುವಲಿ ಕಮ್ಮಿ ಆಗ್ತದೆ. ಅದರಿಂದಾಗಿ ಸ್ವಲ್ಪ ಡಯಟ್ ಸಹ ಮಾಡ್ತಿದ್ದೇನೆ, ಸ್ವಲ್ಪ ಜಿಮ್ಮಿಗೆ ಸಹ ಹೋಗ್ತಿದ್ದೇನೆ. ಯಾಕಂದರೆ 80% ಫುಡ್ ಡಯಟ್, ನಮಗೆ ಸಪೂರ ಆಗಬೇಕಾದ್ರೆ 80% ಡಯಟಲ್ಲಿ ಉಂಟಂತೆ, 20% ಖಾಲಿ ಎಕ್ಸಸೈಸಲ್ಲಿ. ಅದರಿಂದಾಗಿ ಎರಡು ಸಹ ಹ್ಯಾಂಡ್ ಇನ್ ಹ್ಯಾಂಡ್ ಹೋಗಬೇಕು. ಸೊ ಎರಡು ಸಹ ಬ್ಯಾಲೆನ್ಸ್ ಮಾಡ್ತಾ ಹೋಗ್ತಾ ಇದ್ದೇನೆ. ವೀಕೆಂಡ್ ಇವತ್ತು ನೋಡುವ ಎಲ್ಲಿ ಹೋಗ್ಲಿಕ್ಕುಂಟು ನೋಡುವ. ಈಗ 10 o'clock ಆದದಷ್ಟೇ. ನಾನು ಜಿಮ್ ಎಲ್ಲ ಹೋಗಿ ಬಂದೆ, ಇನ್ನು ಮನೆಗೆ ಹೋಗಿ ನೋಡುವ.
ಫಸ್ಟ್ ಡೇ ತುಂಬ ನೋವಾಗ್ತಿತ್ತು, ಈಗ ಅಷ್ಟು ಗೊತ್ತಾಗುದಿಲ್ಲ, ಅಭ್ಯಾಸ ಆಗಿ ಹೋಗಿದೆ.
ವೇಟ್ ಲಾಸ್ ಮಾಡುವಾಗ ಸ್ನ್ಯಾಕಿಂಗೇ ಒಂದು ದೊಡ್ಡ ಕಿರಿಕಿರಿ ಅಲ್ಲ. ಯೂಶ್ವಲಿ ನಮಗೆ ಹಸಿವೆ ಆದರೆ ನಾವು ಚಿಪ್ಸ್ ಗಿಪ್ಸ್ ಎಲ್ಲ ತಿಂತೇವೆ. ಆದರೆ ವೇಟ್ ಲಾಸ್ ಮಾಡುವಾಗ ಅದೆಲ್ಲ ತಿನ್ಲಿಕ್ಕಿಲ್ಲ ಅಲ್ಲ, ಅದರಿಂದಾಗಿ ನಾವು ಫ್ರೂಟ್ಸ್ ತಿಂತಿದ್ದೇವೆ.
ಕೆಲವರು ಹೇಳ್ತಾರೆ ಆರೆಂಜ್ ತಿಂದ್ರೆ ಶೀತ ಅಂತೇಳಿ, ಸತ್ಯವಾ ಇಲ್ಲದೆ ಶೀತ ಆಗುದ್ಲವಾ? ಕಮೆಂಟ್ ಮೂಲಕ ಹೇಳಿ ಆಯ್ತಾ.
ಕರ್ಟನ್ಗೆ ಲೈಟ್ಸ್ ತಂದಿದ್ದೆವು, ಅದನ್ನು ಡೈರೆಕ್ಟ್ ಕರ್ಟನ್ಗೆ ಹಾಕ್ಲಿಕ್ಕೆ ಆಗುದಿಲ್ಲ, ಯಾಕಂದರೆ ಕರ್ಟನ್ ಓಪನ್ ಮತ್ತು ಕ್ಲೋಸ್ ಮಾಡುವಾಗ ಕಿರಿಕಿರಿ ಆಗ್ತದೆ. ಅದರಿಂದಾಗಿ ನನ್ನ ಹಸ್ಬೆಂಡ್ ಒಂದು ಒಳ್ಳೆ ಐಡಿಯಾ ಹುಡುಕಿ ಅದನ್ನೆಲ್ಲ ಫಿಕ್ಸ್ ಮಾಡಿ ಲೈಟ್ಸ್ ಅಂತೂ ಹಾಕಿಬಿಟ್ಟೆವು. ತುಂಬ ಚೆನ್ನಾಗಿ ಕಾಣ್ತದೆ, ರಾತ್ರಿಗಂತೂ ಹೇಳುದೇ ಬೇಡ, ಚಂದ ಕಾಣ್ತದೆ.
ಹೊರಟಿದ್ದೇವೆ ಈಗ ನಾವು. ಇವತ್ತು ಸ್ಯಾಟರ್ಡೇ ಈವ್ನಿಂಗ್ ಎಲ್ಲಿಯಾದ್ರೂ ಸಹ ಹೋಗುವ ಅಂತೇಳಿ ಹೊರಟಿದ್ದೇವೆ. ನಾವು ಒಂದು ರೌಂಡ್ ಹೋಗ್ಲಿಕ್ಕೆ. ಇವತ್ತು ಸ್ಯಾಟರ್ಡೇ, ತುಂಬ ದಿನದ ನಂತರ ನಾನು ವ್ಲಾಗ್ ಮಾಡ್ತಿದ್ದೇನೆ. ಮೂಡ್ಸ್ ಸ್ವಲ್ಪ ಸರಿ ಇರಲಿಲ್ಲ, ಅಂದರೆ ಎಕ್ಸಸೈಸ್ ಮಾಡೋದಲ್ಲ, ತಿನ್ನುವುದೆಲ್ಲ ಸ್ವಲ್ಪ ಕಮ್ಮಿ ಮಾಡಿದ್ದೇವೆ, ಅದರಿಂದ ಸ್ಟ್ರೆಂತ್ ಇಲ್ಲ, ಮೂಡ್ಸ್ ಎಲ್ಲ. ಸೊ ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ಇವತ್ತು ತುಂಬ ದಿನ ನಂತರ, ಎಂತ ಮಾಡ್ತಿದ್ದೀರಿ ಕಿಯಾ? ತುಂಬ ದಿನ ನಂತರ ವ್ಲಾಗ್ ಮಾಡ್ತಿದ್ದೇನೆ. ಒಂದು ರೌಂಡ್ ಹೋಗ್ತಿದ್ದೇನೆ, ಎಲ್ಲೆಲ್ಲ ಹೋಗ್ತಿದ್ದೇವೆ ನಿಮಗೆ ಸಹ ತೋರಿಸ್ತೇನೆ, ಬನ್ನಿ ಹೋಗುವ. ಓಕೆ, ತುಂಬ ದಿನ ಆಯಿತು ವ್ಲಾಗ್ ಮಾಡಿದೆ. ಯಾಕೆ ಮಾಡಲಿಲ್ಲ ಅಂದರೆ ಈಗ ನಾನು ತುಂಬ ಕಾನ್ಸಂಟ್ರೇಟ್ ಮಾಡ್ತೀನಿ ಹೆಲ್ತಿಗೆ, ಅದರಿಂದಾಗಿ ತಿನ್ನೋದು ಕಮ್ಮಿ ಆಗಿದೆ. ಮತ್ತು ತಿನ್ನೋದು ಅಂದರೆ ನಾವು ಮುಂಚೆಲ್ಲ ಸ್ವಲ್ಪ ಒಳ್ಳೆ ಫುಡ್ ತಿಂತಿದ್ದೆವು. ಡಯಟ್ ಮಾಡುವಾಗ ಫುಡ್ ಕಮ್ಮಿ ಮಾಡುವಾಗ ಮೂಡ್ ಸ್ವಿಂಗ್ಸ್ ಸ್ವಲ್ಪ ಇರ್ತದಲ್ಲ, ಸ್ವಲ್ಪ ಆಚೆ ಈಚೆ ಆಗ್ತದೆ, ಸ್ಟ್ರೆಂತ್ ಇರುವುದಿಲ್ಲ, ಸ್ವಲ್ಪ ಸ್ಟಾರ್ಟಿಂಗ್ ಖಾಲಿ. ಮತ್ತು ಒಮ್ಮೆ ಅದು ಯೂಸ್ ಟು ಆದ ಮೇಲೆ ಮತ್ತೆ ಅಭ್ಯಾಸ ಆಗಿ ಹೋಗ್ತದೆ. ಅದರಿಂದಾಗಿ ಸ್ವಲ್ಪ ಸ್ಟಾರ್ಟಿಂಗ್ ಪ್ರಾಬ್ಲಮ್. ಒಮ್ಮೆ ಅದು ಅಭ್ಯಾಸ ರೂಟೀನ್ ಆದ ಮೇಲೆ ಮತ್ತೆ ಪ್ರಾಬ್ಲಮ್ ಇಲ್ಲ. ಅದರಿಂದಾಗಿ ಸ್ವಲ್ಪ ಟೈಮ್ ತಗೊಳ್ತೇನೆ ಅಡ್ಜಸ್ಟ್ ಆಗಲಿಕ್ಕೆ. ನೋಡುವ ಹೇಗೆ ಹೋಗ್ತದೆ ಅಂತೇಳಿ. ಇವತ್ತು ವ್ಲಾಗ್ ಮಾಡ್ತೇನೆ. ತುಂಬ ದಿನ ಆಯಿತು, ಒಂದು 4-5 ದಿನ ಆಯಿತು ವ್ಲಾಗ್ ಮಾಡದೆ. ಮಿಸ್ ಮಾಡಿದೆ ನಿಮ್ಮದೆಲ್ಲ ಕಮೆಂಟ್ಸ್, ಅದರಿಂದಾಗಿ ಇವತ್ತು ವ್ಲಾಗ್ ಮಾಡ್ತಿದ್ದೇನೆ.
ಅಜ್ಮನಲ್ಲಿ ಒಂದು ಕಡೆ ವಿಂಟರ್ ಮಾರ್ಕೆಟ್ ಅಂತೇಳಿ ಉಂಟು, ನಾವು ಆ ಪ್ಲೇಸಿಗೆ ಈಗ ಹೋಗ್ತಿದ್ದೇವೆ. ಇದು camel racing track. Camel racing ಟ್ರ್ಯಾಕ್ದು ತುಂಬ ಹತ್ತಿರ ಇರುವ ವಿಂಟರ್ ಮಾರ್ಕೆಟ್ ಇದು ಅಜ್ಮಾನಲ್ಲಿ ಇರುವುದು. ವಿಂಟರ್ಗೆ ಕ್ಯಾಂಪಿಂಗ್ ಮಾಡ್ತಾರೆ ಅಂತೇಳಿ ನನಗೆ ಹೇಳಿದೆ ಅಲ್ಲ, ನೋಡಿ ಹೀಗೆಲೇ ಕ್ಯಾಂಪಿಂಗ್ ಮಾಡ್ತಾರೆ. ಕಾರನ್ನು ಬದಿಗೆ ಇಟ್ಟು ಅಲ್ಲಿ ಕುಕ್ಕಿಂಗ್ ಮಾಡ್ತಾ ಟೆಂಟನ್ನು ಬಿಡಿಸ್ತಾರೆ, ಬಾರ್ಬಿಕ್ಯೂ ಮಾಡ್ತಾರೆ, ಕೋಳಿ ಕಾಯಿಸ್ತಾರೆ, ಮೀನು ಕಾಯಿಸ್ತಾರೆ, ಏನು ಇಲ್ಲದ್ರೆ ಜೋಳ ಆದರೂ ಕಾಯಿಸಿ ತಿಂದು ಬಿಡ್ತಾರೆ. ಇಲ್ಲಿ ಒಂದು ಕಡೆಯಲ್ಲಿ ಹಾರ್ಸ್ ರೈಡ್ ಮಾಡಿಸಿದ್ರು, ಒಂದು ರೌಂಡ್ ಕೊಂಡೋದಕ್ಕೆ 20 ದಿರಮ್.
ನೋಡು ಹಾರ್ಸ್.
ಕ್ಯಾರನ್ಗೆ ಪ್ರಾಣಿಗಳಂದ್ರೆ ತುಂಬ ತುಂಬಾನೇ ಇಷ್ಟ. ಯಾವ ಪ್ರಾಣಿ ಸಾಕ್ತದೆ ಅದ್ರ ಜೊತೆ ಕಷ್ಟ ಸುಖ ಮಾಡ್ಲಿಕ್ಕೆ ಮಾತಾಡ್ಲಿಕ್ಕಂತೂ ಶುರು ಮಾಡಿಯೇ ಬಿಡ್ತಾಳೆ.
ಹಾ, ಇಷ್ಟ ಆಯ್ತು. ಓಕೆ, ಹೋಗಿ.
ಬಾಯ್ ಕೀ.
ಬಾಯ್, ನಾವಿದ್ದೇವಿಲ್ಲ ಆಯ್ತಾ.
ನನಗೆ ಎಷ್ಟು ಪ್ರಾಣಿಗಳಂದ್ರೆ ಹೆದರಿಕೆ, ಅವಳಿಗೆ ಅಷ್ಟೇ ಪ್ರಾಣಿಗಳಂದ್ರೆ ಪ್ರೀತಿ. ಹೋದ್ಲು. ಕ್ಯಾಮಲ್ ಸಹ ಬೇಕು ಹೇಳಿದ್ರು, ಇಲ್ಲಿ ಕ್ಯಾಮಲ್ ನೋಡ್ಲಿಕ್ಕೆ ಸಿಗ್ಲಿಲ್ಲ. ಕೊನೆಗೆ ಒಂದು ಹಾರ್ಸ್ ಸಿಕ್ಕಿತ್ತು. Thank you horse.
This road car car Sierra.
Kiara, enjoy ಮಾಡಿದ್ಯಾ?
Sierra.
ಈ ವಿಂಟರ್ ಫೆಸ್ಟಿವಲಲ್ಲಿ ಕ್ವಾಡ್ ಬೈಕ್ಸ್ನೂ ಇತ್ತು. ಕ್ವಾಡ್ ಬೈಕ್ಸ್ 30 ಮಿನಿಟ್ಸ್ಗೆ 50 ದಿರಮ್, 60 ದಿರಮ್ ಹೇಳಿದರು. ನಾವು ಬಿಡ್ತೇವೆ, ಬಾರ್ಗಿನ್ ಮಾಡಿದೆವು. 10 ದಿರಮ್ ಡಿಸ್ಕೌಂಟ್ ಮಾಡಿದರು, 50 ದಿರಮ್ 30 ಮಿನಿಟ್ಸ್ಗೆ.
ಒಳ್ಳೆ ಗಮ್ಮತ್ತು ಮಾಡ್ತಿದ್ದಾರೆ. ಒಂದು ಇಲ್ಲ, 30 ಮಿನಿಟ್ಸ್ಗೆ 50 ದಿರಮ್. ನಮ್ಮ ಪ್ಲಾನ್ ಇರಲಿಲ್ಲಲ್ಲ. ಚಳಿ ಚಳಿ ಉಂಟು, ಆದ್ರೆ ಓಕೆ, ಬೇರೆ ಬಲ್. ಅವಳ ಕಿವಿಗೆ ವೀಣಕ್ಕದು ಶಾಲ್ ಹಾಕಿದ್ದೇವೆ. ಪಾಪ, ಅವಳಿಗೆ ಜಾಕೆಟ್ ಎಲ್ಲ ತರಲಿಕ್ಕೆ ಮರ್ತೋಯ್ತು. ಆಗ್ತದೆ ಕೆಲವೊಮ್ಮೆ, ತಾಯಂದಿರಿಗೆ ಸಹ ಮರಿತೇವಲ್ಲ ನಾವೆಂತ ಮಾಡುದು. ಸೊಪ್ಪೆಲ್ಲ ತಿಂದು ಮರಿವು ಜಾಸ್ತಿ ಆಗಿದೆ ಈಗ.
ಲೈಫಲ್ಲಿ ಫಸ್ಟ್ ಟೈಮ್ ನಾನು ಕ್ವಾಡ್ ಬೈಕ್ ಬಿಡುವುದು. ಫೋರ್ ವೀಲರ್ ಅಂತೂ ಬಿಟ್ಟಿದ್ದೇನೆ, ನಾನು ಟೂ ವೀಲರ್ ಬಿಡುವುದಿಲ್ಲ. ಅದರಿಂದಾಗಿ ಫಸ್ಟ್ ಟೈಮ್ ನಾನು ಇಂಥದ್ದು ಏನೋ ಒಂದು ಎಕ್ಸ್ಪೀರಿಯನ್ಸ್ ಮಾಡುದು. ಅದು ಎಕ್ಸ್ಪೀರಿಯನ್ಸ್ ಮಾಡಬೇಕಲ್ಲ, ಆಗನೇ ಅದರ ವ್ಯಾಲ್ಯೂ ಗೊತ್ತಿರ್ತದೆ.
ಮೀನಕ್ಕ, ಹೇಗುಂಟು ಚಳಿ?
ಒಬ್ಬ ದೇವರೇ, ಸಾಕು ಈ ಚಳಿ.
ಹೇಗಾಯ್ತು? ಹಾ.
ತುಂಬಾ ಕ್ರೌಡ್ ಇಲ್ಲಿದವ್ರೆ ಅರಬಿ ಜನರೆಲ್ಲ, ಹೆಚ್ಚು ನಮ್ಮ ಇಂಡಿಯನ್ಸ್ ರವರಿಲ್ಲ. ಅದೇ ಗಮ್ಮತ್ತಾಗ್ತದೆ, ಇವರನ್ನೆಲ್ಲ ನೋಡುದೇ ಒಂದು ಗಮ್ಮತ್.
ಹಿಡಿಯಬೇಕು ನೀನು ಅದೃಷ್ಟದ ಕೈಕಾಲ. ಆಯ್ಲ, ಆಯ್ಲ, ಸೋಲು
ರೈಟ್ಸ್.
ಗೆಲುವು, ಈ ಜೀವ ಅವಳಿಗೆ ಮೀಸಲು. ಟೈಟಾನಿಕ್ ಹೀರೋ ನನ್ನ ಚೆಲುವೆ, ಅವಳಿಗೆ ಈ ನನ್ನ ಮನಸ್ಸು ಮೀಸಲು, ಈ ಕನಸು ಮೀಸಲು.
ಇದು ವಿಂಟರ್ ಮಾರ್ಕೆಟಲ್ಲಿ ತಿನ್ನಲಿಕ್ಕೆ ಸಹ ತುಂಬ ಐಟಮ್ಸ್ ಇರ್ತದೆ, ಅರಬಿಕ್ ಐಟಮ್ಸ್ ಎಲ್ಲ. ಬನ್ನಿ, ಇದನ್ನು ಎಕ್ಸ್ಪ್ಲೋರ್ ಮಾಡುವ.
ತುಂಬಾ ಸ್ಟಾಲ್ಸ್ ಉಂಟು ಇಲ್ಲಿ. ಇವರದೆಲ್ಲ ಊಟ ಉಂಟು, ಒಳ್ಳೆ ಉಂಟು. ರೇಟ್ಸ್ ಅಷ್ಟೇನು ಜಾಸ್ತಿ ಇಲ್ಲ, ಓಕೆ ಓಕೆ ಟೈಪ್. ನೋಡಿ ಇಲ್ಲಿ ಫುಲ್ ಬುಫೆ ಆಗಿ ಜೋಳ, ಜ್ಯೂಸ್ ಇರ್ಲಿ, ಕಾವ ಇರ್ಲಿ, ಕಾವ ನೆನಪುಂಟಲ್ಲ.
ಇವರ ಫೇಮಸ್ ಡಿಶಸ್ ಅನ್ನು ಇಲ್ಲಿ ಮಾರ್ತಾರೆ. ಕಾವ ಇರಲಿ, ಇಲ್ಲದ್ರೆ ಲಿಕಮತ್, ಇಲ್ಲದ್ರೆ ಹರೀಸ್, ಅದನ್ನೆಲ್ಲ ಇಲ್ಲಿ ಬಂದು ಮಾರ್ತಾರೆ. ಇದು ಒಂದು ಡಿಶ್ ನಾನು ಟ್ರೈ ಮಾಡುವ ಅಂತೇಳಿ ಟೇಸ್ಟ್ ಮಾಡಿದೆ, ಒಳ್ಳುಂಟು. ನಮ್ಮ ಚಾಟ್ಸ್ ಎಲ್ಲ ಹೇಗೆ ಮಾಡ್ತೀವಿ ಅದರ ರೀತಿಯಲ್ಲಿ ಸ್ವಲ್ಪ ಲಿಂಬೆಹಣ್ಣು ಹಾಕಿ ಬೇಯಿಸಿದ್ದಾರೆ.
ಲಿಂಬೆ ಹಾಕಿ ಬೇಯಿಸಿದ್ದು.
ಒಳ್ಳೆ ಆಗ್ತದೆ.
That big one is how much? 10 or 5? 15.
ಕಿಯಾನನ್ಗೆ ಕಾರ್ನ್ ಅಂದರೆ ತುಂಬ ಇಷ್ಟ, ಅದಕ್ಕೆ ಅವಳಿಗೋಸ್ಕರ ಕಾರ್ನ್ ತಗೊಂಡೆವು. ಕಾರ್ನ್ ತುಂಬ ಸಿಂಪಲ್ ರೀತಿಯಲ್ಲಿ ಮಾಡಿದರು. ಸ್ವಲ್ಪ ಬಟರ್ ಮತ್ತು ಪ್ಯಾಪ್ರಿಕಾ ಪೌಡರ್, ಸಾಲ್ಟ್, ಲೈಮ್ ಇದು ಅನ್ನೆಲ್ಲ ಆ್ಯಡ್ ಮಾಡಿ ಮಿಕ್ಸ್ ಮಾಡಿ ಕೊಟ್ಟರು.
ಇದೊಂದು ತಕೊಂಡೆ, ಇದು ಡೆಸರ್ಟ್ ಆಯ್ತಾ. ಇದು ನ್ಯೂಟೆಲ್ಲ ಮತ್ತೆ ಪಿಸ್ಟಾಚು ಸಿರಪ್ ಅಂತೆ. ಟೇಸ್ಟ್ ಮಾಡಿ ನೋಡುವ ಹೇಗುಂಟು ಅಂತೇಳಿ. ಫುಲ್ ಕಳಾಗೆ ಹಾಕಿ.
<laughs> ಇಲ್ಲಿ ನೋಡು ಒಂದ್ ಜನ.
ಹೌದು, ಶೋ ಮಿ, ಶೋ ಮಿ.
ತುಂಬಾನೇ ಟೇಸ್ಟ್ ಇತ್ತು ಇದು. ಕೂತ್ಕೊಂಡು ತಿನ್ಲಿಕ್ಕೆ ಸಹ ಒಳ್ಳೆ ಸೀಟಿಂಗ್ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ. ಇದೊಂದು ಫೇಮಸ್ ಅರೇಬಿಕ್ ಸ್ವೀಟ್ ಆಯ್ತಾ, ಲುಕೈಮತ್ ಅಂತೇಳಿ ಕರೀತಾರೆ ಇದನ್ನು. ಇದನ್ನು ಹೇಗೆ ಮಾಡ್ತಾರೆ ನೀವೇ ನೋಡಿ. ಇದು ಮಾಡುವುದು ಮೈದಾ, ಸೋಡಾ ಹುಡಿ ಹಾಗೂ ಸ್ವಲ್ಪ ಶುಗರ್ ಹಾಕಿ ಇದನ್ನು ಒಳ್ಳೆ ರೀತಿಯಲ್ಲಿ ಬಂದಾಗೆ ಮಾಡಿ ಎಣ್ಣೆಯಲ್ಲಿ ಬಿಡುದು. ಸೇಮ್ ಟು ಸೇಮ್ ನಮ್ಮ ಗೋಳಿ ಬಜ್ಜಿ ಆಯ್ತಾ, ಮಾತ್ರ ಸ್ವಲ್ಪ ಸ್ವೀಟ್, ಯಾಕಂದರೆ ಶುಗರ್ ಆ್ಯಡ್ ಮಾಡ್ತಾರಲ್ಲ, ಅದರಿಂದಾಗಿ ಸ್ವಲ್ಪ ಸ್ವೀಟ್ ಇರ್ತದೆ. ಒಳ್ಳೆ ರೀತಿಯಲ್ಲಿ ಇದು ಫ್ರೈ ಆದ ನಂತರ ಸರ್ವ್ ಮಾಡುವ ಮುಂಚೆ ಡೇಟ್ ಸಿರಪ್ ಹಾಕಿ ಕೊಡ್ತಾರೆ. ಅದರಿಂದಾಗಿ ತುಂಬ ಟೇಸ್ಟಿ ಇರ್ತದೆ ಆಯ್ತಾ. ಡೇಟ್ ಸಿರಪ್ ಹಾಕಿದ ನಂತರ ಬಿಳಿ ಎಳ್ಳು ಹಾಕ್ತಾರೆ ಅದರ ಮೇಲೆ.
ಉಂಟಾ?
ತುಂಬಾ ಟೇಸ್ಟಿ ಉಂಟು. ಒಳ್ಳೆ ಉಂಟಾ?
ಒಳ್ಳೆ ಉಂಟು, ಸ್ವೀಟ್ ಸ್ವೀಟ್ ಉಂಟು.
ಸ್ವೀಟ್ ಉಂಟಾ? ಡೇಟ್ ಸಿರಪ್ ಅದು ಒಳ್ಳೆ ಉಂಟಾ?
ಬಿಸಿ ಉಂಟಾ?
ಹೇಗುಂಟು?
ನನ್ನ ಫೇವ್ರೇಟ್.
ಸೂಪರ್ ಉಂಟು. ಮತ್ತೆ ಎಂತ ವಿಶೇಷ?
ಎಂತ ವಿಶೇಷ ಅಂತೆ?
ಇಲ್ಲಿ ಮಕ್ಕಳಿಗೆ ಇಂಟರಾಕ್ಟ್ ಮಾಡಲಿಕ್ಕೆ ತುಂಬಾ ಪ್ರಾಣಿಗಳನ್ನು ಇಟ್ಟಿದ್ದಾರೆ.
ಹೊಟ್ಟೆ ಫುಲ್ ಉಂಟು ಅಂತ, ಅದು ಹೊಟ್ಟೆ ಫುಲ್ ಉಂಟು ಮಗ.
ದುಬೈದು ಕುರಿ ನೋಡಿ, ನಮ್ಮ ಹಾಗೆ ಗುಂಡು ಗುಂಡು ಉಂಟು.
ಡಕ್ಕಿಗೆ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾಳೆ.
ಡಕ್ ಹೇಗೆ ನಡೀತದೆ ಹಾಗೆ ಇವಳು ಸಹ ನಡೀತಾ ಇದ್ದಾಳೆ. ಡಕ್ಕಿಗಂತೂ ಫುಲ್ ಆನ್ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾಳೆ.
Dada, close your eyes, okay? Close your eyes, close your eyes. Surprise!
Surprise ಅಂತ ಇವ.
ಎಂತ ಮಗ ಅದು?
Wait, mama, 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 mama.
ತಿನ್ನು ತಿನ್ನು ಹೇಳು, ಬೇಗ ಬೇಗ ತಿನ್ನು.
ತಿನ್ನು.
ಅವನು ಆಲ್ರೆಡಿ ತಿಂತಿದ್ದಾನೆ ಮಗ.
ದಾದಾ, ಅವನು ತಿನ್ನೋದಿಲ್ಲ ಬೇಗ.
ತಿಂತಾನೆ ಮಗ, ಅವನ ಹೊಟ್ಟೆ ಫುಲ್ ಉಂಟು.
ಮಮ್ಮಲ್ಲಿ ತಿನ್ನೋದಿಲ್ಲ ಮಮ್ಮ.
ಅದು ತಿನ್ನುವರೆಗೆ ಇವಳು ಬಿಡುದಿಲ್ಲ ನೋಡಿ. ಇನ್ನೊಬ್ಬ ಬಂದ. ಕುಬ್ಬುಸ್ ಕೊಡ, ಕುಬ್ಬುಸ್. ಇದು ಬೇಡ.
ಇದು ಕುಬ್ಬುಸ್ ತಿನ್ನುವ ಕುರಿ. ಮಾ ಬಾ ಬಾ ಮಗ.
ಇದು ಕುಬ್ಬುಸ್ ತಿನ್ನುವ ಕುರಿ ಮಗ, ಪಂಕ್ತಿ ಆಗುದಿಲ್ಲ, ಬಾಯಿಚೆ.
ಬರ್ಡೇ ವಿಶ್ ಮಾಡ್ಲಿಕ್ಕಿತ್ತು. ಜೂಲಿಯಟ್ನವರ ಹಸ್ಬೆಂಡ್ದು ಬರ್ಡೇ 28 ಡಿಸೆಂಬರ್ಗೆ. Wish you many many happy returns of the day in advance. God bless you and grant you all good health and happiness always. Happy birthday ಹೇಳಿ ಮಗ.
Happy birthday. Happy birthday to you. Happy birthday to you. Happy birthday, happy birthday, happy birthday to you.
Thank you. <laughs> Rajesh ರವರ ಮಗಳು ಆರಾಧ್ಯ ನಮ್ಮ ವಿಡಿಯೋಸನ್ನೆಲ್ಲ ನೋಡಿ ನಮ್ಮ ಇಬ್ಬರನ್ನು ತುಂಬ ತುಂಬ ಪ್ರೀತಿ ಮಾಡ್ತಾರೆ. ಹಾಯ್ ಆರಾಧ್ಯ, ಹೇಗಿದ್ದೀರಾ? ಹಾಯ್ ಹೇಳಿ ಮಗ ಆರಾಧ್ಯಗೆ.
I'm so sad.
Why you so sad?
Because you did my pencil.
ಬೈದ್ರಾ? ನಿಂಗೆ ಬೈಯೋದಿಲ್ಲದ್ರೆ ಕಷ್ಟ ಉಂಟು ಮಗ. ನಾಲ್ಕೈದು ದಿನ ಆಯಿತು ವಿಡಿಯೋ ಹಾಕದೆ. ತುಂಬ ದಿನ ಆಯಿತು. ನನಗೆ ಹೇಳಿದೆ ರೀಸನ್ ಯಾಕೆ ಹಾಕಲಿಲ್ಲ ಅಂತೇಳಿ. ತುಂಬ ಲೋ ಫೀಲ್ ಮಾಡ್ತಿದ್ದೆ. ಲೋ ಅಂದರೆ ಮೂಡ್ ಸ್ವಿಂಗ್ಸ್ ಎಲ್ಲ ಇತ್ತು. ಅದರಿಂದಾಗಿ ನನಗೆ ವಿಡಿಯೋ ಕಂಟೆಂಟ್ ಶೂಟ್ ಮಾಡ್ಲಿಕ್ಕೆ ಆಗಲಿಲ್ಲ. ಈಗ ಸ್ವಲ್ಪ ಬೆಟರ್ ಇದ್ದೇನೆ, ಯಾಕಂದರೆ ಅದು ರೂಢಿ ಆಗ್ತಾ ಉಂಟು, ಈಗ ಹ್ಯಾಬಿಟ್ ಆಗ್ತಾ ಉಂಟು. ಜಿಮ್ಮಿಗೆ ಹೋಗುದು ಬರುದು, ಡಯಟ್ ಎಡಾಪ್ಟ್ ಆಗ್ತಾ ಉಂಟು ಬಾಡಿ, ಅದರಿಂದಾಗಿ ಅದು ಅಭ್ಯಾಸ ಆಗ್ತಾ ಉಂಟು. ಸೊ ಇನ್ನು ನಾನು ವ್ಲಾಗ್ಸ್ ಹಾಕಲಿಕ್ಕೆ ಟ್ರೈ ಮಾಡ್ತೇನೆ. ನನಗೆ ಸ್ವಲ್ಪ ಮೋಟಿವೇಶನ್ ಬೇಕು. ನಿಮ್ಮೆಲ್ಲರ ಕಮೆಂಟ್ಸ್ ಓದುವಾಗಂತೂ ನನಗೆ ತುಂಬ ಮೋಟಿವೇಶನ್ ಫೀಲ್ ಆಗ್ತದೆ. ಎಲ್ಲರ ಕಮೆಂಟ್ಸ್ ನಾನು ತುಂಬ ಮಿಸ್ ಮಾಡಿದೆ. 4 ದಿನ ವೀಡಿಯೋ ಹಾಕದ ಕಾರಣ ಕಮೆಂಟ್ಸ್ ಓದಲಿಕ್ಕೆ ಆಗಲಿಲ್ಲ, ಮತ್ತು ಕಮೆಂಟ್ಸು ಇರಲಿಲ್ಲ. ವೀಡಿಯೋ ಹಾಕಿದರೆ ಖಾಲಿ ಅಲ್ಲ ಕಮೆಂಟ್ಸ್ ಬರೋದು. ಅದರಿಂದಾಗಿ ನಿಮ್ಮ ಕಮೆಂಟ್ಸ್ ಎಲ್ಲ ತುಂಬ ಮಿಸ್ ಮಾಡಿದೆ. ಈ ವ್ಲಾಗಿಗೆ ಕಮೆಂಟ್ ಹಾಕಲಿಕ್ಕೆ ಮರಿಬೇಡಿ, ಆಯಿತಾ? ಹಾಗಾದರೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.